ಮೂಲ ಸೋಮನಾಥ ಜ್ಯೋತಿರ್ಲಿಂಗವು ಮರುಪ್ರತ್ಯಕ್ಷವಾಗಿದೆ 1000 ವರ್ಷಗಳ ಬಳಿಕ. ಶಕ್ತಿಶಾಲಿಯಾದ ಪವಾಡ ಸದೃಶವಾದ ತೇಲುತ್ತಿದ್ದ ಜ್ಯೋತಿರ್ಲಿಂಗವನ್ನು ಸೋಮನಾಥ ದೇವಾಲಯದಲ್ಲಿ ಪೂಜಿಸಲಾಗುತ್ತಿತ್ತು. 1026ರಲ್ಲಿ ಮೆಹಮೂದ್ ಘಜ್ನಿ ಆ ದೇವಸ್ಥಾನವನ್ನು ನಾಶ ಮಾಡಿದ. ಆ ಜ್ಯೋತಿರ್ಲಿಂಗವು ಕಳೆದು ಹೋಗಿತ್ತೆಂದೇ ಭಾವಿಸಲಾಗಿತ್ತು. ಆದರೆ ಅರ್ಚಕರ ಒಂದು ಗುಂಪು ಅದನ್ನು ಬಚ್ಚಿಟ್ಟು ಶಿವಲಿಂಗದ ತುಂಡುಗಳ ಪೂಜೆಯನ್ನು ಮಾಡುತ್ತಿದ್ದರು. ನಂತರ 1924ರಲ್ಲಿ ಕಂಚಿಯ ಶಂಕರಾಚಾರ್ಯರು ಆ ಅರ್ಚಕರಿಗೆ ಶಿವಲಿಂಗವನ್ನು ಬಚ್ಚಿಟ್ಟಿರಿ, 100 ವರ್ಷಗಳ ನಂತರ ಬೆಂಗಳೂರಿಗೆ ಗುರುದೇವ್ ಶ್ರೀ ಶ್ರೀ ರವಿಶಂಕರರ ಬಳಿಗೆ ತೆಗೆದುಕೊಂಡು ಹೋಗಿ ಎಂದಿದ್ದರು. ಈಗ ಕೊನೆಗೂ ಆ ದಿನ ಬಂದಾಗಿದೆ. ಈ ಮಹಾಶಿವರಾತ್ರಿಯ ದಿನದಂದು ಬನ್ನಿ, ಶಕ್ತಿಶಾಲಿಯಾದ ಸೋಮನಾಥ ಜ್ಯೋತಿರ್ಲಿಂಗದ ಆಶೀರ್ವಾದ ಪಡೆಯಿರಿ. ಗುರುದೇವ್ ಶ್ರೀ ಶ್ರೀ ರವಿಶಂಕರರ ಸಾನ್ನಿಧ್ಯದಲ್ಲಿ ಬೆಂಗಳೂರಿನ ಆಶ್ರಮದಲ್ಲಿ ಅದರ ಶಕ್ತಿಯನ್ನು ಅನುಭವಿಸಿ, ಅದರ ದಿವ್ಯಾನುಭವ ಪಡೆಯಿರಿ. ಈ ವಿರಳವಾದ ಅಲೌಕಿಕ ಅನುಭವದ ಭಾಗವಾಗಿ.